ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದ ತಡವಾಗಿ ಬಂದಿದ್ದೇನೆ, ತಾವೆಲ್ಲ ಕ್ಷಮಿಸಬೇಕು. ಮೊದಲನೇದಾಗಿ ಇವತ್ತು ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು, ಅಂದರೆ ಇದು ಕೋವಿಡ್ ಬಂದಂಥ ರೋಗಿಗೆ ಅವ್ರಿಗೆ ಈ- ಇಷ್ಟೊತ್ತಿಗೆ ಅಲ್ಲೇ ತಮಗೆಲ್ಲ ಈ ಕೇಸ್ ಹಿಸ್ಟ್ರಿ, ಈ ಕೇಸ್ ಸಿನೇರಿಯೋ ಬಗ್ಗೆ ತಮಗೆಲ್ಲ ಪರಿಚಯ ಆಗಿದೆ. ಸೊ ಎರಡು ಹಿಪ್ ಜಾಯಿಂಟು, ಒಂದು ಎಲ್ಬೋ ಜಾಯಿಂಟು. ಅದು ಬಹಳ ಅಪರೂಪದ ಒಂದು ಕಾಂಪ್ಲಿಕೇಶನ್. ಏನೋ ಒಂದು ಒನ್ ಇನ್ ಟೆನ್ ಮಿಲಿಯನ್ಸ್ ಇರ್ಬೋದು, one in a crore maybe. So ಅಂತ ಇಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ, ಇವತ್ತು ಎಲ್ಲ ಕ್ಷೇತ್ರಗಳು ಕೂಡ ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ. ಈ ವ್ಯಾಪಾರೀಕರಣದ ಈ ಕಾಲಘಟ್ಟದಲ್ಲಿ ಇಲ್ಲಿ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಒಂದು, I think ಇಲ್ಲಿ ಮೂರು ವಿಚಾರ ಇದೆ. It is technically challenging and medically demanding. ಅದರ ಜೊತೆಗೆ ಆ, ಆ ಕೋವಿಡ್ ಸಂದರ್ಭದಲ್ಲಿ ಆಪರೇಷನ್ನು ಮಾಡೋದೇ ಕಷ್ಟ ಇತ್ತು. ಮುಟ್ಟಿ ನೋಡೋದೇ ಒಂದು ಏನೋ ಒಂದು ಅಸ್ಪೃಶ್ಯತೆ ಇತ್ತು. ಯಾವ ರೀತಿ ಇತ್ತು ಅಂದರೆ, ಕೋವಿಡ್ ಸಂದರ್ಭದಲ್ಲಿ ಆ, ಅವರ ಸ್ವಂತ ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಮಕ್ಕಳಾಗ್ಬೋದು, ತಂದೆ ತಾಯಿನೂ ಕೂಡ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಆ, ಕಾಲಘಟ್ಟ ಅದು ಕೋವಿಡ್ ಅಂತೂ. ಅ- ಅದಕ್ಕೋಸ್ಕರ ಆ, ಯಾವ ರೀತಿ ಆಯ್ತು ನೋಡಿ. ಅವಾಗ ಕೊನೆಗೆ ಅದು ಕೋವಿಡ್ ಹರಡ್ತಾ ಇದ್ದಿದ್ದು ಉಸಿರಾಟದ ಮೂಲಕ. ಸೊ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ ಮೇಲೆ ಆತನ ಅಂತ್ಯಕ್ರಿಯೆಗೂ ಕೂಡ ಅವ್ರನ್ನ ಮುಟ್ಲಿಕ್ಕೆ ಬಿಡ್ತಾ ಇರಲ್ಲ. ಆವಾಗ ನಾವಾಗ ನಾವೆಲ್ಲ ಹೇಳಿ, ಇವಾಗ ಕೋವಿಡ್ ಬಂದಂತ ವ್ಯಕ್ತಿಯನ್ನು ಮುಟ್ಟಿದ್ರೆ ಏನಾಗುತ್ತೆ? ಅವನು ಪ್ರಾಣ ಹೋದ್ಮೇಲೆ ಮುಟ್ಟಿದ್ರೆ ಏನು? ಯಾಕೆಂದ್ರೆ ಅವನು ಉಸಿರಾಡಲ್ಲ, ಸಿಂಪಲ್. ಅದಕ್ಕೋಸ್ಕರ ಅಂತಹ ಕಾಲಘಟ್ಟದಲ್ಲಿ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಇದನ್ನ, in my opinion it is sort of a medical or surgical miracle ಅಂತ ಹೇಳಬೇಕಾಗುತ್ತೆ. It is sort of a surgical and medical miracle. ಒಂದು ಯಾಕೆಂದ್ರೆ ಈ ಟೆಕ್ನಿಕಲಿ it is challenging ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಆ, ತುಂಬಾ ಕ್ಯಾಲ್ಸಿಫಿಕೇಶನ್ ಆದ್ರೆ ಕಲ್ ಥರ ಆಗ್ಬಿಟ್ಟಿರುತ್ತದು. ಸೊ ಅದನ್ನೆಲ್ಲ ಅವ್ರು ಕೋರಿಂಗ್ ಮಾಡಬೇಕು, ಅದನ್ನ then artificial ಪ್ರಾಸ್ಥೆಸಿಸ್ನ ಫಿಕ್ಸ್ ಮಾಡಬೇಕು. ಅದಾದ್ಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಫಾಲೋ ಅಪ್. ಒಂದೂವರೆ ವರ್ಷ ಆಯ್ತಾ ಈಗ? Two years. So two years so two years ಆದ್ಮೇಲೂ ಈ ಸಸ್ಟೈನಿಂಗ್. ಎಷ್ಟೋ ಸರಿ ನೋಡ್ಬೋದು, ಆ, ಕೆಲವರು ನೀ ರೀಪ್ಲೇಸ್ಮೆಂಟ್ ಅಂತೂ ಈಗ ಸರ್ವೇ ಸಾಮಾನ್ಯ ಆಗಿದೆ. ಸೊ ಕೆಲವರು ಏನಾಗಿದೆ, ನೀ ರೀಪ್ಲೇಸ್ಮೆಂಟ್ ಆದ್ಮೇಲೆ ಇನ್ನೂ ಜಾಸ್ತಿ ಕುಂಟಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ.
ಸೊ ಅದಕ್ಕೋಸ್ಕರ ಇಲ್ಲಿ ಬಹಳ ಇದು ಸರ್ಜಿಕಲ್ ಎಕ್ಸ್ಪರ್ಟ್, ಅವರದ್ದು ಸರ್ಜಿಕಲ್ ಎಕ್ಸ್ಪರ್ಟೈಸ್ ಅಂದರೆ is basically very accomplished orthopedic surgeon. ಅದೊಂದು. ಜೊತೆಗೆ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟು. ಯಾವುದೇ ಒಂದು ಕಾಯಿಲೆಗೆ ತೀರ್ಮಾನ ಮಾಡೋದು, ಇದಕ್ಕೆ ಏನು ಮಾಡಬೇಕು, ಮಾಡಬಾರ್ದು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, decision making is more important than incisions, decision making is more important than intervention. ಮೂರನೇದು, treatment should not be more harmful than the disease. So ಈ ಮೂರು ಕಾನ್ಸೆಪ್ಟಲ್ಲಿ ನಾವು ಮಾಡಬೇಕು. ಎಷ್ಟೋ ಸರಿ ಟ್ರೀಟ್ಮೆಂಟಿಂದ ಕಾಂಪ್ಲಿಕೇ ಅದ ಹತ್ತು ವರ್ಷ ಬದುಕ್ತಿದ್ದೇನೋ, ಟ್ರೀಟ್ಮೆಂಟಿಂದ ಒಂದು ಒಂದು ವರ್ಷ, ಎರಡು ವರ್ಷ ಬದುಕ್ಬೋದು. ಅದಕ್ಕೋಸ್ಕರ ಡಿಸಿಷನ್ ಮೇಕಿಂಗ್ ಬಹಳ ಮುಖ್ಯ. ಇಲ್ಲಿ ಇನ್ನೊಂದು ಬಹಳ, I think more than technical expertise, more than medical challenges, more than, I mean, the outcome, ಏನಪ್ಪ ಅಂದರೆ, ಅದಕ್ಕೆ ನಾವು ಕನ್ನಡದಲ್ಲಿ ಹೇಳ್ತೇವೆ, ಅಂದರೆ ನಮಗೆ ಎಷ್ಟು ಬುದ್ಧಿವಂತಿಕೆ ಇದ್ದರೆ ಸಾಲದು, ಹೃದಯವಂತಿಕೆ ಇರಬೇಕು. ಹೌದು, ಬುದ್ಧಿವಂತಿಕೆ, ಇಲ್ಲಿ ಬುದ್ಧಿವಂತಿಕೆನೂ ಇದೆ, ಹೃದಯವಂತಿಕೆನೂ ಇದೆ, ಮಾನವೀಯತೆನೂ ಇದೆ. ಆಮೇಲೆ ಇದೆಲ್ಲ ಮಾಡಬೇಕಾದ್ರೆ ಬಹಳ ರಿಸ್ಕ್ ತಗೋಬೇಕಾಗುತ್ತೆ. ಇನ್ಫ್ಯಾಕ್ಟ್ ಈ ರಿಸ್ಕ್ ಯಾವಾಗ ತಗೋಬೋದು ಅಂದರೆ, ಇಲ್ಲಿ ಆ, ರೋಗಿಯ ಅವರ ಕುಟುಂಬದ ಆ, ಅನುಮತಿನೂ ಬೇಕಾಗುತ್ತೆ ಇಲ್ಲಿ. ಅಂದರೆ ಇವತ್ತು ವೈದ್ಯರುಗಳಿಗೆ ಏನಾಗಿದೆ, ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಎಲ್ಲ. ಈ ಈ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ವೈದ್ಯರುಗಳು ಬಹಳ ಆ, ಇದು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಏನು ಎಷ್ಟು ಅಧ್ಯಯನ ಇದೆ, ಈಗ ಎರಡು ಮೂರು ಅಧ್ಯಯನ ಬಂದಿದೆ. ಈ ಆಧುನಿಕ ಇವತ್ತೇನಾಗಿದೆ, ಜನರ ಅಥವಾ ರೋಗಿಗಳ ನಿರೀಕ್ಷೆ ಮತ್ತು ಅಪೇಕ್ಷೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಇವನ್ ಸಾವನ್ನಪ್ಪಿದ ರೋಗಿ ಆಸ್ಪತ್ರೆಗೆ ತಂದಂತ ಸಂದರ್ಭದಲ್ಲಿ ಅವನನ್ನ ನೀವು ಜೀವಂತ ಮಾಡಿ ವಾಪಸ್ ಕಳಿಸ್ಬೇಕು ಅನ್ನುವ ಕಾಲಘಟ್ಟದಲ್ಲಿದ್ದೇವೆ. ಅದರಿಂದ ಇವತ್ತು ವೈದ್ಯರ ಆಧುನಿಕ ಈ ಘಟ್ಟ ಕಾಲಘಟ್ಟದಲ್ಲಿ ವೈದ್ಯರ ಆಯಸ್ಸು ಏನಾಗಿದೆ, ಹತ್ತರಿಂದ ಹನ್ನೆರಡು ವರ್ಷ ಕಡಿಮೆ ಆಗಿದೆ. ಈಗ ಈಗ ನೋಡ್ಬೋದು, ಆ, ಈಗ ಗೋಪಾಲ್ ಕೃಷ್ಣ ಅವರು ಈ ಆಪರೇಷನ್ ಮಾಡುವಾಗ ನಾವೇನಾದರೂ ಅವ್ರನ್ನ ಹೋಲ್ಟರ್ ಸ್ಟಡಿ ಮಾಡಿದ್ರೆ, ಅಂದ್ರೆ ಹೃದಯದ ಬಡಿತವನ್ನ ಮಾನಿಟರ್ ಮಾಡಿದ್ರೆ, ರೋಗಿಯ ಹೃದಯದ ಬಡಿತ ನೂರು, ಇವರ ಹೃದಯ ಬಡಿತ ನೂರೈವತ್ತಾಗಿತ್ತು ಅನ್ಸುತ್ತೆ. ಅದು ಗೊತ್ತಿರಲ್ಲ. ಇವರ ಅವರ ಹೃದಯದ ಬಡಿತ ಅದು ಅನಸ್ಥಟೈಸ್ ಮಾಡಿರ್ತಾರೆ, is ಕಾ cool, calm, hemodynamics will be stable. ಅದರಿಂದ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಜನರು. ಇವಾಗ ನಾವು ಮನೆಯಲ್ಲಿ ಪೂಜೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ರೀತಿಯ ಆಪರೇಷನ್ ಮಾಡತಕ್ಕಂಥ ಸಂದರ್ಭದಲ್ಲಿ ಮನಸ್ಸಲ್ಲೇ ಪೂಜೆ ಮಾಡ್ಕೊಂತೀವಿ, ಈ ರೋಗಿಗೆ ಚೆನ್ನಾಗಾಗಲಿ.
ನಾನು ಎಷ್ಟೋ ಪ್ರೊಸೀಜರ್ಸ್ ಮಾಡುವಾಗ ನಾನು ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೀನಿ. ದೇವ್ರಿಗೆ ಹರಕೆ ಕಟ್ಕೊಂಡು ಇದು ಸಕ್ಸಸ್ ಆಗ್ಲಪ್ಪ, ಅದಾದ್ಮೇಲೆ ಹರಕೆ ಸಲ್ಲಿಸಿದೀವಿ ದೇವ್ರಿಗೆ. ಅಂದ್ರೆ ರೋಗಿಗೆ ಹೇಳಿಲ್ಲ. ಅಷ್ಟೊಂದು ಯಾವಾಗಲೂ ಅಷ್ಟೇ, ನಾವು ವೈದ್ಯರಾಗಿ ಮನೆಗೆ ಹೋದಾಗ ಬಹಳ ವೈದ್ಯರಿಗೆ ಬಹಳ ಒತ್ತಡ ಇರುತ್ತೆ. ಇಲ್ಲಿ ನಿಜವಾಗ್ಲೂ ನಾವು ಡಾಕ್ಟರ್ ಗೋಪಾಲ್ ಕೃಷ್ಣ ಅವ್ರನ್ನ ಯಾಕೆ ಅಭಿನಂದಿಸ್ಬೇಕು ಅಂದ್ರೆ, ಇವತ್ತು ಈ ಡಾಕ್ಯುಮೆಂಟ್ರಿ ಏನಿದೆ, I think it's a document for generations of doctors, it is a document for generations of people ಅಂತಾನೆ ಹೇಳಬೇಕಾಗುತ್ತೆ. ಅದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಇವತ್ತು right or wrong, ninety percent are too much attached to money. ಇವತ್ತು ಕಾಂಪ್ ಸ್ಪರ್ಧೆ ಆಗ್ತಾ ಇದೆ ಇವತ್ತು. ಓ, ಅವ್ರು ಅಷ್ಟು ಮಾಡ್ತಾ ಇದ್ದಾರೆ, ಅವನು ಅಷ್ಟು ಪೇಷಂಟ್ ನೋಡ್ತಾ ಇದ್ದಾರೆ, ಅವರು ಇಷ್ಟು ನೋಡ್ತಾ ಇದ್ದಾರೆ, ಅವ್ರು ಇಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಹೋಲಿಕೆ ಮಾಡ್ಕೋಬೇಕಾಗಿರೋದು ಇಂಥ ಅವರು ಆ ಥರ ಮಾಡಿದ್ದಾರೆ, ಸಾಧನೆಗೆ ನಾವು ಹೋಲಿಕೆ ಮಾಡ್ಕೋಬೇಕು. ಸಾಧನೆಗೆ ಹೋಲಿಕೆ ಮಾಡ್ಕೊಂಡ್ರೆ ಯಾವಾಗ್ಲೂ, ಅಥವಾ ಸರಳತೆಗೆ ಹೋಲಿಕೆ ಮಾಡ್ಕೋಬೇಕು. ನೋಡಪ್ಪ, ಅವ್ರು ಮದುವೆಗೆ ಬಂದಿದ್ರು, ಭಾರಿ ಸಿಂಪಲ್ ಆಗಿ ಬಂದಿದ್ರು, ನಾನು ಹಂಗೆ ಬರೋಣ ಅಂತ. ಸೊ ಆಮೇಲೆ ಇದು ಇಲ್ಲಿ ಬಹಳ ಮುಖ್ಯವಾದದ್ದು, ಅವರು ಒಂದು ಪ್ರೊಫೆಷನಲ್ ಅಟ್ಯಾಕ್ ಕಂಪ್ಯಾಷನ್ ಅಂತೀವಿ, ಕೇರ್ ಅಂತ ಹೇಳ್ತೀವಿ word. He has cared for his patient. Care ಅಂದ್ರೆ ಏನು? ಸಿ ಅಂದ್ರೆ ಕಂಪ್ಯಾಷನ್, ಎ ಅಂದ್ರೆ ಅಟೆನ್ಷನ್, ಸಿ ಅಂದ್ರೆ ರೆಸ್ಪೆಕ್ಟ್, ಇ ಅಂದ್ರೆ ಎಂಪತಿ. ಅದು ಮೂರು ಎಲ್ಲ ಕೂಡ ಇದೆ ಅವರು. He has got all components of care. So ಇವತ್ತು ಸರ್ಟನ್ಲಿ ಇದು ಯಾವಾಗಲೂ ಅಷ್ಟೇ, ನಾವೊಂದು ಪ್ರೊಸೀಜರ್ ಮಾಡಿದರೆ ಎರಡು ಆಸ್ಪೆಕ್ಟ್ ಇರುತ್ತೆ. ಇಮ್ಮಿಡಿಯೇಟ್ ಆಗಿ ಏನಾಯಿತು, ಲಾಂಗ್ ಟರ್ಮ್ ಫಾಲೋ ಅಪ್ ಅಲ್ಲಿ ಏನಾಯಿತು ಅಂತ. ಸೊ ಯಾವಾಗ ಆ ಪ್ರೊಸೀಜರ್ಗೆ ಅಥವಾ ಒಂದು ಬಹಳ ಮಹತ್ವ ಬರುತ್ತೆ ಅಂದರೆ, ಒಂದು ಪ್ರೊಸೀಜರ್ ಮಾಡಿ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಆದರೂ ಚೆನ್ನಾಗಿದ್ರೆ ಅದು ನಿಜವಾಗ್ಲೂ ಆವಾಗ ಅದಕ್ಕೆ ಮಹತ್ವ ಬರುತ್ತೆ. ನಂತರ ಇದು ಬೇರೆ ವೈದ್ಯರುಗಳಿಗೆ, ಇದು ಕೇವಲ ಕಿರಿಯ ವೈದ್ಯರಿಗೆ ಅಂತ ಅಲ್ಲ, ಹಿರಿಯ ವೈದ್ಯರಿಗೂ ಕೂಡ ಇದು ಮಾದರಿಯಾಗಿದೆ ಅಂತ ಹೇಳ್ತೀನಿ. ಕೇವಲ ಕಿರಿಯ ನಾ ಮಾತೆತ್ತಿದ್ರೆ ಎಲ್ಲ ನೆಕ್ಸ್ಟ್ ಜನ್ರೇಷನ್ ಅದು ಇಲ್ಲ, ಈ ಜನ್ರೇಷನ್ಗೆ ಕಲಿಸ್ಬೇಕಾಗಿದೆ. ಈಗಿರ ಇನ್ಫ್ಯಾಕ್ಟು ಸೀನಿಯಾರಿಟಿ ಅಂದ್ರೆ ಏನು? ಜೂನಿಯರ್ ನನ್ನ ಅರ್ಥದಲ್ಲಿ ಸೀನಿಯಾರಿಟಿ ಅಂದ್ರೆ ಜಾಸ್ತಿ ಕೆಲಸ ಮಾಡೋರು, ಸರಿಯಾಗಿ ಕೆಲಸ ಮಾಡೋರು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು, ಅವರು ಸೀನಿಯರ್ಸು. ಅವ್ರ ವಯಸ್ಸು ಬೇಕಾದ್ರೆ ಮೂವತ್ತೈದೇ ಆಗಿರಲಿ, ಅವರ ವಯಸ್ಸು ಇಪ್ಪತ್ತೈದೇ ಆಗಿರಲಿ. ಸೊ ಅದರಿಂದ ಇವತ್ತು ಇವರ ತಂಡವನ್ನು ಕೂಡ ಅಭಿನಂದಿಸಬೇಕಾಗಿದೆ. ಈ ತಂಡವನ್ನು ಅಭಿನಂದಿಸಬೇಕಾಗುತ್ತೆ, ಯಾಕಂದ್ರೆ anaesthetic component is extremely critical. ಆಮೇಲೆ ಅವರ ಸಪೋರ್ಟಿಂಗ್ ಸ್ಟಾಫ್ ಆಗ್ಬೋದು, ನರ್ಸಸ್ ಆಗ್ಬೋದು. ಆ, ಅಂಥ ಸಂದರ್ಭದಲ್ಲಿ ಆ, ಬಹಳ ಮುಖ್ಯವಾದದ್ದು ಟೀಮ್ ಅಂದ್ರೆ ಏನು? Team is not just collection of people. Team is collection of hearts and team is collection of people who trust each other, who encourage each other. So ಆ ರೀತಿ. ಸೊ ಇನ್ನು ಕೆಲವೇನಾಗಿದೆ, ಸಾಮಾನ್ಯವಾಗಿ ಈ ಥರ ಕೇಸಸ್ನ ಒಂದು ಸಿಟ್ಟಿಂಗಲ್ಲಿ ಮಾಡಲ್ಲ. ಅದು ಕೂಡ ಅದರಲ್ಲಿ ಅವ್ರನ್ನ ನಾವು he has taken maximum risk. ಯಾಕೆಂದ್ರೆ ಪ್ರೊಸೀಜರ್ ಪ್ರೋಲಾಂಗ್ ಆಗುತ್ತೆ. ಪ್ರೊಸೀಜರ್ ಪ್ರೋಲಾಂಗ್ ಆದಂಗೆ ಆದಂಗೆ ಅವ್ರು ವೆಂಟಿಲೇಟರ್ ಮೇಲೆ ಇರ್ತಾರೆ, ಅದ್ರ ಕಾಂಪ್ಲಿಕೇಶನ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ he has decided to do all the three replacements in one go, right? Yeah, three. So ಅದರಿಂದ ಏನಾಯ್ತು, ಇವರಿಗೆ ರಿಸ್ಕ್ ಆಯ್ತು, ರೋಗಿಗೆ ರಿಸ್ಕ್ ಜಾಸ್ತಿ ಅವ್ರಿಗೂ. ಆದ್ರೆ ಇನ್ ಕೆಲವ್ರು ಏನ್ ಮಾಡ್ತಾರೆ, ಆ, ಬಹುಶಃ ಅಫ್ಕೋರ್ಸ್ ಇದರಲ್ಲಿ ಫೈನಾನ್ಷಿಯಲ್ ಆಸ್ಪೆಕ್ಟ್ ಏನು ಅವ್ರು ನೋಡ್ಕೊಂಡಿಲ್ಲ. ರೋಗಿ ಆ, ಇವರೇನು ಇಷ್ಟು ಹಣ ಕಟ್ಟಬೇಕಾ, ಇಷ್ಟು ಹಣ ಕಟ್ಟಬೇಕಾ? ಸೊ ಇದು ಇದನ್ನ ಇದು ಬೇರೆಯವರಿಗೆ ಇವತ್ತು ಮಾದರಿ ಆಗ್ಬೇಕಾಗಿದೆ. ಯಾಕೆ ಯಾಕೆಂದ್ರೆ ನಾವು ಒಂದು ರೋಗಿಯನ್ನ ಉಳಿಸಿದ್ರೆ ಕೇವಲ ಒಂದು ರೋಗಿಯನ್ನ ನಾವು ಉಳಿಸ್ತಾ ಇಲ್ಲ, ಇಡೀ ಕುಟುಂಬವನ್ನ ಉಳಿಸ್ತಾ ಇಲ್ಲ, ಇಡೀ ಕುಟುಂಬವನ್ನ ಉಳಿಸ್ತಾ ಇಲ್ಲ. We are not just saving one patient are not saving one life, because he's the captain of the family, he's the pillar of the family. So ಅದರಿಂದ ಇವತ್ತು ಇದರಲ್ಲಿ ಬಹಳ, ಯಾಕೆಂದ್ರೆ ನನಗೆ ತೋರಿಸಿದ್ದಾರೆ ಅವರು ಇದ್ರದ್ದು X-ray, those images he has shown me. So ತುಂಬಾನೇ ಕ್ಯಾಲ್ಸಿಯಂ ಸಿಕ್ಕಾಪಟ್ಟೆ ಇದೆ. ಕ್ಯಾಲ್ಸಿಯಂ ಅಂದ್ರೆ ಕಲ್ ಥರ ಇರುತ್ತೆ, ಸುಣ್ಕಲ್ ಥರ ಇರುತ್ತೆ. ಹೃದಯದಲ್ಲೂ ರಕ್ತನಾಳದಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಸುಣ್ಕಲ್ ಥರ ಇರುತ್ತೆ. ನಾವು ಬಲೂನ್ ಆಂಜಿಯೋಪ್ಲಾಸ್ಟಿ ಮಾಡುವಾಗ ಏನು ಬಲೂನ್ ರಪ್ಚರ್ ಆಗುತ್ತೆ ಹೊರತು ಅದು ಅಳ್ಳಾಡಲ್ಲ. ಅದಕ್ಕೆಲ್ಲ ನಾವು ಡ್ರಿಲ್ ಮಾಡಬೇಕು, ಅದನ್ನ ಎಲ್ಲ ಡಿಬಲ್ಕ್ ಮಾಡಬೇಕು, ಆ ಥರ ಎಲ್ಲ ಮಾಡಬೇಕಾಗಿದೆ. So it's a combination of both technical expertise and decision making and strategy. So ಅದು ಇಂಪಾರ್ಟೆಂಟು. ಅಂದರೆ ಇದು ಎಷ್ಟೋ ಜನರಿಗೆ ಒಂದು ಸ್ಟಿಮ್ಯುಲೇಟ್ ಮಾಡುತ್ತೆ, ನಾವು ಈ ರೀತಿ ಕೇಸಸ್ ಯಾಕೆ ಮಾಡಬಾರ್ದು, ನಾವು ಈ ರೀತಿ ಕೇಸಸ್ ಯಾಕೆ ಮಾಡಬಾರ್ದು. ಸೊ ಅದರಿಂದ ಯಾವಾಗಲೂ ಅಷ್ಟೇ ನಾವು ಆ, ಈ ಪ್ರೊಫೆಷನಲ್ಲಿ ನಾವು ಉಳಿಬೇಕಾದ್ರೆ ಅಥವಾ ಬೇರೆಯವರ ಮನಸ್ಸಿನಲ್ಲಿ ನೆನಪಿನಲ್ಲಿ ಉಳಿಬೇಕಾದ್ರೆ, ಯಾಕೆ ಒಂದು if you are a very good teacher ನೆನ್ಕೊಂತಾರೆ, ಮತ್ತು ಇನ್ನೊಂದು ಈ ರೀತಿ ಮಾ- ಮಾಡಿದರೆ ಬಹುಶಃ ಈಗ ನೋಡಿ ಅವರ ಫ್ಯಾಮಿಲಿ ಪ್ರಾಬಬ್ಲಿ ಎಷ್ಟು ಅವರು, ನನ್ಗನ್ಸುತ್ತೆ ಪ್ರತಿದಿನ ದೇವರಲ್ಲಿ ಅವರು ಪೂಜೆ ಮಾಡುವಾಗ ಮೊದಲನೇ ಹೆಸರು ನಿಮ್ಮದನ್ನೇ ತಗೊಂತಾರೆ, ಹೌದಾ?
ಯಾಕೆಂದ್ರೆ ನನಗೂ ಸುಮಾರು ಜನ, ಎಷ್ಟು ಜನ ಸರ್ ಪೂಜೆ ಮಾಡಿಸ್ಕೊಂಡ್ಬಂದ್ವಿ, ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ. ಸೊ ಅಂದ್ರೆ ಅಷ್ಟೊಂದು ಅರ್ಥ. ಅದಕ್ಕೆ ನನಗೆ ಆ, ಇದು ಸುಮಾರು ಸರಿ ಟೆಂಪಲ್ ಪ್ರೀಸ್ಟೇ ಫೋನ್ ಮಾಡಿದ್ರು. ಅವರೆಲ್ಲ ಕೆಲವರು ನಮ್ಮ ಪೇಷಂಟ್, ಸರ್ ಯಾರೋ ಬಂದು ನಿಮ್ಮ ಹೆಸರಲ್ಲಿ ಇವತ್ತು ಅರ್ಚನೆ ಮಾಡಿದ್ರು. ಯಾವಾಗಲೂ ಅಷ್ಟೇ, ಒಬ್ಬ ವ್ಯಕ್ತಿಯ ಬಗ್ಗೆ ಅವರ ಬೆನ್ನ ಹಿಂದೆ ಏನಾದರೂ ಆ ವ್ಯಕ್ತಿಯನ್ನ ಹೊಗಳಿದ್ರೆ, ಅವ ಅಂದ್ರೆ ಅವ- ಅವರ ಬೆನ್ನ ಗೊತ್ತಾಗ್ದೇನೆ ಬೆ- ಆ ವ್ಯಕ್ತಿಯ ಮುಂದೆ ಅಲ್ಲ, ಆ ವ್ಯಕ್ತಿಯ ಬೆನ್ನ ಹಿಂದೆ ಏನಾದರೂ ಒಬ್ಬ ವ್ಯಕ್ತಿಯ ಆ, ಆ ಕೆಲಸದ ಬಗ್ಗೆ ಅಥವಾ ವ್ಯಕ್ತಿಯ ಆ, ಇದು ಆ, ಪ್ರಬುದ್ಧತೆ ಬಗ್ಗೆ ಅಥವಾ ಅವರ ಸಾಧನೆ ಬಗ್ಗೆ ಹೊಗಳಿದ್ರೆ ಅವರೇ ನಿಜವಾದ ನಿಮ್ಮ ಸ್ನೇಹಿತರು ಅಂತ ಹೇಳಿ.
Divya madam.